ಸ್ಟ್ರಾಬೆರಿ ಹಣ್ಣು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ನಮ್ಮ ದೇಹದಲ್ಲಿ ಅನೇಕ ರೋಗಗಳ ವಿರುದ್ಧ ಹೋರಾಡುತ್ತೆ. ಇದರಲ್ಲಿರೋ ಫೈಬರ್ ಅಂಶ ದೇಹದ ಕೊಬ್ಬನ್ನು ಕರಗಿಸಿ ದೇಹದ ತೂಕವನ್ನು ಕಂಟ್ರೋಲಲ್ಲಿ ಇಡುತ್ತೆ. ನಾನಿವತ್ತು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಲಿಕ್ಕೆ ಸುಮಾರು ಒಂದು 250 ಗ್ರಾಮ್ಸಷ್ಟು ಸ್ಟ್ರಾಬೆರಿ ಫ್ರೂಟ್ಸ್ ತೆಗೆದುಕೊಂಡಿದ್ದೀನಿ. ಅದನ್ನೆಲ್ಲ ಕ್ಲೀನ್ ಮಾಡಿ ನೀರಿನಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಹಚ್ಚಿಟ್ಕೊಳ್ತೀನಿ. ಇದು ದೇಹದ ತೂಕವನ್ನು ಕಂಟ್ರೋಲಲ್ಲಿ ಇಡೋದಲ್ದಿರ ನಮ್ಮ ಬಿಪಿಯನ್ನು ಸಹ ಕಂಟ್ರೋಲ್, ದೇಹದಲ್ಲಿರೋ ಬಿಪಿಯನ್ನು ಸಹ ಕಂಟ್ರೋಲಲ್ಲಿ ಇಡುತ್ತೆ. ಮತ್ತು ಹೃದಯವನ್ನು ಯಾವಾಗಲೂ ಆರೋಗ್ಯವಾಗಿ ಇಟ್ಟು ಪಾರ್ಶ್ವವಾಯುವನ್ನು ತಡೆಯುತ್ತೆ. ಸ್ಟ್ರಾಬೆರಿ ಜ್ಯೂಸು ನಮ್ಮ ದೇಹದಲ್ಲಿರುವ ಚರ್ಮವನ್ನು ಕಾಂತಿಯುತವಾಗಿಡೋದಕ್ಕೆ ಸಹಾಯವಾಗುತ್ತೆ. ನಾನು ಈಗ ಮಿಲ್ಕ್ ಶೇಕ್ ಮಾಡಲಿಕ್ಕೆ ಫ್ರೂಟ್ಸನ್ನು ಸೇರಿಸ್ಕೊಂಡಿದ್ದೀನಿ. ಸ್ಟ್ರಾಬೆರಿ ಫ್ರೂಟ್ಸು, 3 ಸ್ಪೂನು ಸಕ್ಕರೆ ಮತ್ತು ನೆನೆಸಿಟ್ಕೊಂಡಿದ್ದಂಥ 4 ಗೋಡಂಬಿ ಮತ್ತು 1 ಕಪ್ ಹಾಲನ್ನು ಸೇರಿಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಬರೀ ರುಚಿಗೋಸ್ಕರ ಈ ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋದಲ್ಲ, ದೇಹಕ್ಕೆ ಹಲವು ಲಾಭಗಳು ಸಹ ಉಂಟು. ನಾನು ತೆಗೆದುಕೊಂಡಿದ್ದ ಫ್ರೂಟು ಮತ್ತು ಹಾಲಲ್ಲಿ 2 ಗ್ಲಾಸಷ್ಟು ಜ್ಯೂಸ್ ಆಗಿದೆ. ತುಂಬ ಸೂಪರಾಗಿ ಇರುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.